ಸೊ ಇವತ್ತಿನ movie review powder. ಸ್ವಲ್ಪ ಎಕ್ಸ್ಪೆಕ್ಟೇಷನಿಂದ ವೇಟ್ ಮಾಡ್ತಿದ್ವಿ, ಕೊನೆಗೂ ರಿಲೀಸ್ ಆಯಿತು. ಸೊ review ಶುರು ಮಾಡೋಕ್ಕಿಂತ ಮುಂಚೆ ಈ ಮೂವಿಯಲ್ಲಿ ಹೇಳಿರುವಂಥ ಒಂದು ಲೈನಿಂದನೇ ಶುರು ಮಾಡ್ತೇನೆ. ಸಿನಿಮಾದಲ್ಲಿ ತೋರಿಸಿರುವಂಥ ಪೌಡ್ರಿಂದ ಹೈ ಆಗಬೇಡಿ, ಸಿನಿಮಾದಿಂದ ಹೈ ಆಗಿ ಅಂತ. ಬಟ್ ಈ movie ನೋಡಿದ್ಮೇಲೆ ನನಗನ್ಸಿದ್ದು ಇಷ್ಟೇ, ಹೈ ಆಗಿ ಬರಬೇಕಾಗಿತ್ತು ಅನ್ಸುತ್ತೆ ಈ ಮೂವಿನ ನೋಡೋಕ್ಕೆ ಅಂತ ನನಗನ್ನಿಸ್ತು. But narcotics is a dirty business. Coming to the review, ಈ ಮೂವಿಲಿ ನನಗೆ ಫಸ್ಟು ಇಷ್ಟ ಆಗಿದ್ದೇನು ಅಂತ ಹೇಳ್ಬಿಡ್ತೀನಿ. ಏನಕ್ಕೆ ಜಾಸ್ತಿ ಎಲ್ಲ ಏನೂ ಇಲ್ಲ, ಇರೋದೇ ಸ್ವಲ್ಪ, ಸ್ವಲ್ಪದಲ್ಲಿ ಸ್ವಲ್ಪ ಸರಣ. ಈ ಸಿನಿಮಾದಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ಸು ಎಲ್ಲ ಚೆನ್ನಾಗಿದೆ. ರಂಗಾಯಣ ರಘು ಅವರಾಗಿರ್ಬೋದು, ದಿಗಂತ್ ಆಗಿರ್ಬೋದು, ನಾಗಭೂಷಣ, ಎವ್ರಿ ಎವ್ರಿ ಒನ್ ಎಲ್ಲ ಕ್ಯಾರೆಕ್ಟರ್ ಏನೋ ಸ್ಕ್ರೀನ್ ಮೇಲೆ ತೋರಿಸಿದಾರೆ, ಎಲ್ಲ ಓಕೆ, ಎಲ್ಲ ಚೆನ್ನಾಗಿದೆ. ಒಂದು ಎಂಟರ್ಟೈನ್ಮೆಂಟ್ ಕೂಡ ಮಾಡಿದ್ದಾರೆ, ಕೊಟ್ಟಿದ್ದಾರೆ. But coming to screenplay, script ಮತ್ತು ಸಿನಿಮಾಟೋಗ್ರಫಿ ಅಂತ ಬಂದರೆ, ಸ್ಕ್ರಿಪ್ಟ್ ಅಂತ ಬಂದಾಗ ಒಂದು line story line simple. Powder, supplier, god father, Bruce Lee, ಸರಿನಾ? ಚೈನಾದಿಂದ ಶಿಪ್ಮೆಂಟ್ ಬರ್ಬೇಕಾದ್ರೆ ಇವ್ರು ಹೇಳಿರೋ ಮ್ಯಾಟ್ರ್ ಪೌಡ್ರಿಗೂ ಟಾಲ್ಕಮ್ ಪೌಡ್ರಿಗೂ ರಿಪ್ಲೇಸ್ ಆಗ್ಬಿಡುತ್ತೆ.
ಅದೆಲ್ಲ ಇದ್ದೇ ಅಷ್ಟೇ ಅಷ್ಟೇ.
ಇಷ್ಟೇ ಸ್ಟೋರಿ. ಇದನ್ನ ರಿಕವರಿ, ಒರಿಜಿನಲ್ ಪೌಡ್ರನ್ನ ರಿಕವರಿ ಮಾಡೋದೇ ಒಂದು ಸ್ಟೋರಿ. ಆ ಸ್ಟೋರಿನ ಇವ್ರು ಎಕ್ಸಿಕ್ಯೂಷನ್ ಮಾಡಿರೋದು ಚೆನ್ನಾಗಿದೆ. ಒಳ್ಳೆ ಸಿನಿಮಾಟೋಗ್ರಫಿ, ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಕೆಲವೊಂದು ಕಾಮಿಡಿಗಳು ಸಿಲ್ಲಿ ಚೈಲ್ಡಿಶ್ ಅಂತ ನನಗನ್ನಿಸ್ತು. ಬಟ್ ಆದರೆ ಕೆಲವೊಂದು ಡಾರ್ಕ್ ಡಬಲ್ ಮೀನಿಂಗ್ ಕಾಮಿಡಿಗಳು ಪರವಾಗಿಲ್ಲ, ಇಷ್ಟ ಆಯಿತು. ಬಟ್ ಕಮಿಂಗ್ ಟು ಅಣ್ಣಾಚಿ, ನಮ್ಮ ರಂಗಾಯಣ ರಘು ಅವರ ಕ್ಯಾರೆಕ್ಟರು ತುಂಬ ಇಷ್ಟ ಆಯಿತು ನನಗೆ. ಇನ್ನು ಎರಡನೇ ಕ್ಯಾರೆಕ್ಟರ್ ಇಷ್ಟ ಆಗಿದ್ದು ಶರ್ಮಿಳಾ ಮಾಂಡ್ರೆ ಅವರ ಕ್ಯಾರೆಕ್ಟರ್, ನಮ್ಮ ಲೇಡಿ ಬಾಂಡ್ ಅವರು ಕನ್ನಡ ಇಂಡಸ್ಟ್ರಿಗೆ. ಇವ್ರು ಇಡೀ ಮೂವಿನ ಈ ಒಂದು powder ರಿಪ್ಲೇಸ್ ಏನಾಗಿದೆ ಅದರೊಂದು ಸರ್ಕಲಲ್ಲಿ ತೋರಿಸಿದ್ದಾರೆ. ಸಿಂಪಲ್ ಅಷ್ಟೇ, ನೀನೇನು ಇಲ್ಲ ಈ ಮೂವಿಲಿ, ಸರಿನಾ? ಒನ್ ಲೈನ್ ಸ್ಟೋರಿ. ಅದಕ್ಕೆ ಜಗ್ಗೇಶ್ ಅವರ ಒಂದು ಬ್ಯಾಕ್ಗ್ರೌಂಡ್ ನರೇಟಿವ್ ನರೇಟಿವ್ ಕೂಡ ತುಂಬ ಚೆನ್ನಾಗಿತ್ತು. ಜಗ್ಗೇಶ್ ಅವರು ಪಾರ್ಟ್ ಟೂ ಅಲ್ಲಿ ಏನೋ ಬೇರೆ ಬರ್ತಾರಂತೆ. ಆ್ಯಕ್ಚುಲಿ ಇವರು ಏನೇ ಸಸ್ಪೆನ್ಸು, ಎಕ್ಸೈಟ್ಮೆಂಟು ಏನು ಎಲ್ಲ ಹಿಡನ್ ಎಲ್ಲ ಏನೂ ಮಡಗಿಲ್ಲ. ಏನಕ್ಕಂದ್ರೆ ಅಲ್ಲಿ ಏನೂ ಇಲ್ಲ ಮಡಗಕ್ಕೆ ಅಂತ ನನಗನ್ನಿಸ್ತು.
Okay okay okay.
ಏನಕ್ಕಂದ್ರೆ ಒಂದು ಚೈನಾ ಏನು ಒಬ್ಬ god father Bruce Lee head drug cartel ಥರ ಇವ್ರು ಏನು ತೋರಿಸಿದಾರೆ, ಅದನ್ನ ನಾನು ಸ್ಟಾರ್ಟಿಂಗಲ್ಲೇ ಪ್ರಿಡಿಕ್ಟ್ ಮಾಡ್ಬಿಟ್ಟೆ, ಇದು ನಾಗಭೂಷಣ್ ಅವರೇ ಅಂತ, ಸರಿನಾ? ಸೊ ನನಗೆ ಅಂತ ಏನು ಸಸ್ಪೆನ್ಸ್ ಅಂತ ಅನಿಸ್ಲಿಲ್ಲ, ಸಿಂಪಲ್ ಆಗಿತ್ತು. ಕೊಟ್ಟಿದ್ದ ದುಡ್ಡಿಗೂ ನನಗೆ ಆ್ಯಕ್ಚುಲಿ ವರ್ತಲ್ಲ ಅಂತ ಅನಿಸ್ತು. ಸ್ವಲ್ಪ ಇನ್ನೂ ಚೆನ್ನಾಗಿ ಕಾಮಿಡಿಯಾಗಿ ಮಾಡ್ಬೋದಾಗಿತ್ತು. ಬಟ್ ಏನೋ ಒಂದೇ ಒಂದು ಘಮ ಘಮ powder ಪ್ರಚಂ ಪ್ರಪಂಚವೇ ಗ ಘಮ ಘಮ ಅನ್ನೋದೊಂದು ಸಾಂಗ್ ಐತೆ, ಅದೊಂದು ಪರವಾಗಿಲ್ಲ, ಚೆನ್ನಾಗಿತ್ತು, ಇಷ್ಟ ಆಯಿತು. ಅದು ಬಿಟ್ಟರೆ ನನಗೆ ಇಡೀ ಸಿನಿಮಾ ಅಂತ ಏನು ಹೇಳ್ಕೊಳ್ಳೋ ಮಟ್ಟಿಗಿಲ್ಲ ಅಂತ ನನಗನ್ನಿಸ್ತು. ಸೊ ನೀವು ಈ ಸಿನಿಮಾನ ನೋಡಬೇಕಾ ಬೇಡವಾ ಅಂತ ಕೇಳಿದ್ರೆ ನಾನು ಹೇಳೋದು ಇಷ್ಟೇ, ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಸಲ್ಲಿ ನೋಡಿ ಅಷ್ಟೇ.
ಅರ್ಥ ಆಯ್ತು ಅನ್ಸುತ್ತೆ.
ಆ್ಯಕ್ಚುಲಿ ನನಗೆ ಒಂದು ಏನು ಬೇಜಾರಾಗಿತ್ತು ಅಂತಂದರೆ, ಇದು ನಾನು ಹೇಳ್ತಿರೋದಲ್ಲ, ಅಲ್ಲಿಗೆ ಬಂದಂಥ ಆಡಿಯನ್ಸ್ಗಳ ಮಾತಿದು. ಆ್ಯಕ್ಚುಲಿ ಕೆಲವ್ರು ಹೇಳಿದ್ರು ಟ್ರೈಲರ್ ನೋಡ್ಕೊಂಡು ನಾನು ಸಿನಿಮಾಗೆ ಬರಬಾರ್ದು ಇನ್ಮೇಲೆ ಅಂತಂದರು, ಕೆಲವರು ಅರ್ಥನೇ ಆಗಲಿಲ್ಲ ಅಂತಂದರು. ಓಕೆ, ಅವ್ರವ್ರ ಒಪಿನಿಯನ್ ಅವ್ರದ್ದು ಇರುತ್ತೆ. ಅಲ್ಲಿ ನನ್ನ ಕಿವಿಗೆ ಬಿದ್ದಿದ್ದು ಸೇಮ್ ಕಾನ್ಸೆಪ್ಟು ಸಾಕಷ್ಟು ಸಿನಿಮಾಗಳನ್ನ ನೋಡ್ಬಿಟ್ಟಿದೀವಿ. ಈ ಥರ ಪೌಡ್ರು, ಡ್ರಗ್ಗು ಹುಡುಕೋದು, ಸಿಗಾಕೊಳ್ಳೋದು ಅದೆಲ್ಲ. ಇವರು ಹೊಸ್ದಾಗಿ ಏನಂದರೆ ಒಂದು ಸ್ಕ್ರೀನ್ ಪ್ಲೇ, ಒಂದು ಎಕ್ಸಿಕ್ಯೂಷನ್ ಒಂದು ಹೊಸ್ದಾಗಿತ್ತು ಅಷ್ಟೇ. ಅದಕ್ಕೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ಬಟ್ ಈ ಸಿನಿಮಾದ ಮೇನ್ ನರೇಟಿವ್ ಬಂದು ಅಷ್ಟೇ, powder. ಏನು ಅರ್ಥ ಆರ ತಗೊಳ್ಳಿ ಅಷ್ಟೇ, ಏನಂದ್ರೆ ಏನೂ ಇಲ್ಲ ಸರಿನಾ. But I am sorry to say, ಇನ್ನೂ ಬೆಟರ್ ಆಗಿ ಮಾಡ್ಬೋದಾಗಿತ್ತು ಇದನ್ನು. ಆ್ಯಕ್ಚುಲಿ comedy ಬಂದರೆ ತುಂಬ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು. ಬಟ್ ಕ್ಲೈಮ್ಯಾಕ್ಸ್ ಒಂದು ನಂಗೆ ತುಂಬ ಇಷ್ಟ ಆಯಿತು. ಕ್ಲೈಮ್ಯಾಕ್ಸಲ್ಲಿ ಒಳ್ಳೆ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ, ಅಂದರೆ ಒಂದು ಹ್ಯಾಲುಸಿನೇಷನ್ ಚೆನ್ನಾಗಿ ಕೊಟ್ಟಿದ್ದಾರೆ, ಅದೊಂದು ನನಗೆ ಇಷ್ಟ ಆಯಿತು. ಸ್ವಲ್ಪ ಪರವಾಗಿಲ್ಲ. ಏನೋ ನನಗೇನೋ ಆ್ಯಕ್ಚುಲಿ ಹೇಳಬೇಕು ಅಂತ ಅನಿಸ್ತಿಲ್ಲ. ತುಂಬ ಆನೆಸ್ಟಾಗಿ ಹೇಳಬೇಕು ಅಂತಂದರೆ ನನಗೆ ಇಷ್ಟ ಆಗಿದೆ ರಂಗಾಯಣ ರಘು ಅವರ ಒಂದು ಕ್ಯಾರೆಕ್ಟರ್ ಮತ್ತು ಶರ್ಮಿಳಾ ಮಾಂಡ್ರೆ ಅವರ ಕ್ಯಾರೆಕ್ಟರ್ ಅಷ್ಟೇ ಅಷ್ಟೇ ಅಷ್ಟೇ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಎಲ್ಲಾರ್ಗು ಇವಳು ನೋಡ್ರೆ ಒಂದ್ಸರಿ ಜರ್ಕೊಡಿತಾರೆ, ಎಲ್ರಿಗೂ ಆಸೆ ಆಗುತ್ತೆ. ಆದ್ರೆ ಯಾರು ಹೇಳ್ಕೊಳ್ಳಲ್ಲ, ನಾನು ಹೇಳ್ಕೊತೀನಿ ಅಷ್ಟೇ.